11, 3, 15, 27, 39 and so on. ಈ ಸಮಾಂತರ ಶ್ರೇಣಿಯ ಯಾವ ಪದವು ಅದರ 54ನೇ ಪದಕ್ಕಿಂತ 132 ಹೆಚ್ಚಾಗಿದೆ ಅಂತ ಕೇಳಾರ. ನೋಡ್ರಿ, 3, 5, 27, 29 and so on ಇದೆ. A is equal to 3, D ಯಾವುದೇ ಎರಡು ಅನುಕ್ರಮ ಸಂಖ್ಯೆಗಳನ್ನು ತಗೊಳ್ರಿ. ಈಗ 15 3ನ್ನು ತಗೊಂಡ್ರೆ 15 ಮೈನಸ್ 3 is equal to 12, D ಅಂದ್ರೆ 12 ಆಯ್ತು. ನೆಕ್ಸ್ಟ್ ಏನ್ ಕೊಟ್ರ? ಸಮಾಂತರ ಶ್ರೇಣಿ ಯಾವ ಪದವು ಅಂದ್ರೆ ಯಾವ ಪದವು n is equal to ಕೇಳ್ಯಾರ. N is equal to how much A57 A54 ಅಂದ್ರ ಹೆಂಗ್ ಕೇಳ್ಯಾರ ನೋಡ್ರಿ. A n is equal to a plus n minus 1 into d ಇದೆಯಲ್ಲ, A n is equal to a plus a54, sorry, a n is equal to a54 plus a54 plus 132 ಅಂತ ಕೇಳ್ಯಾರ. ಸರಿ, ಈಗ a n ಅಂತಂದ್ರೆ ಹೆಂಗ್ ಬರಿತೀವಿ ನಾವು? A n is equal to a plus n minus 1 into d. A 54 ಅಂತಂದ್ರ a plus 53d plus 132. Okay, ನೋಡಿ, a plus n d minus d minus a minus 53d minus 132 is equal to 0. ಈ ಟರ್ಮ್ ಎಲ್ಲವನ್ನು ಈ ಕಡೆ ತಗೊಂಡೇನಿ ಈಗ. ಸರಿ, ಏನೇನ್ ಕ್ಯಾನ್ಸಲ್ ಆಗುತ್ತೋ ಕ್ಯಾನ್ಸಲ್ ಮಾಡ್ರಿ. ಎನ್ ಡಿ ಉಳಿದಿರೋದು n d minus 53d minus 132 is equal to 0 ಉಳಿತು. ನೋಡಿ, ಡಿ ವ್ಯಾಲ್ಯೂ ಗೊತ್ತಿದೆ ನಮ್ಗೆ, n into 12 minus 53 into 12 minus 132 is equal to 0 ಆಯಿತು. ಇಲ್ಲಿ ನೋಡಿ, 53 ಇಂಟು 12 ಮಾಡ್ರಿ, 12 3 36, ಕ್ಯಾರಿ 3, 12 ಐದ್ಲೆ 60 ಪ್ಲಸ್ 3 ಅಂದ್ರೆ 63, 636 ಆಯ್ತು. ತಡೀರಿ, ಇಲ್ಲಿ ನೋಡ್ರಿ, D 53 D plus D ಇದೆ ಅಂದ್ರೆ 54 ಆಗ್ಬೇಕಿದೆ ಈಗ. 54 ಇನ್ನ 12 ಕೂಡಿಸ್ಬಿಡ್ರಿ, ಅದು ಕಷ್ಟ. 636 ಪ್ಲಸ್ 12, 8 4 6, 648 ಅಂದ್ರ 54. ಎನ್ ಇಂಟು 12 ಮೈನಸ್ 648 ಮೈನಸ್ 132, 648 132 ಕೂಡಿಸಿದ್ರ 10, ಕೆಲವೊಂದು 1 8 780. 12n minus 780 is equal to 0. 12n is equal to 780, n is equal to 780 by 12. 12 ಒಂದ್ಲೆ 12 ಆರ್ಲೆ 72, ಆರು ಉಳಿತು 60 ಆಯ್ತು. 12 ಐದ್ಲೆ 60 ಅಂದ್ರ 65. N is equal to 65. ಏನು ಸಮಾಂತರ ಶ್ರೇಣಿ ಯಾವ ಪದವು ಅಂತ ಕೇಳ್ಯಾರ. N is equal to 65ನೇ ಪದವು ಹೆಚ್ಚಾಗಿದೆ ಅಂತ. 12ನೇದು, ಎರಡು ಸಮಾಂತರ ಶ್ರೇಣಿಗಳ ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿದೆ. ಸಾಮಾನ್ಯ ವ್ಯತ್ಯಾಸ ಎರಡು ಸಮಾಂತರ D1 is equal to D2 ಆಗಿದೆ. ಎರಡು ಸಮಾಂತರ ಶ್ರೇಣಿಗಳ ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿದೆ. ಅವುಗಳ 100ನೇ ಪದಗಳ ನಡುವಿನ ವ್ಯತ್ಯಾಸ 100 ಆದರೆ 100ನೇ ಪದಗಳ ವ್ಯತ್ಯಾಸ 100 ಆದರೆ 1000 100ನೇ ಪದಗಳ ವ್ಯತ್ಯಾಸ ವ್ಯತ್ಯಾಸ 100 ಆಗೈತಿ. ಸಾವಿರನೇ ಪದಗಳ ನಡುವಿನ ವ್ಯತ್ಯಾಸವೇನು? ಸಾವಿರನೇ ಪದಗಳ ವ್ಯತ್ಯಾಸನು 100 ಆಗಿರುತ್ತೆ. ಕಾನ್ಸ್ಟೆಂಟ್ ಟರ್ಮ್ ಎರಡು d1 is equal D0 ಐತಂದ್ರ ಸಾವಿರನೇ ಪದಗಳ ನಡುವಿನ ವ್ಯತ್ಯಾಸ ಪದಗಳ ನಡುವಿನ ವ್ಯತ್ಯಾಸ is equal to 100 ಆಗಿರುತ್ತ. ನಡುವಿನ ವ್ಯತ್ಯಾಸ 100ನೇ ಪದಗಳ ನಡುವಿನ ವ್ಯತ್ಯಾಸ 100, ಸಾವಿರನೇ ಪದಗಳ ನಡುವಿನ ವ್ಯತ್ಯಾಸ 100 ಆಗಿರುತ್ತೆ. 13. ಮೂರು ಅಂಕಿಗಳ ಎಷ್ಟು ಸಂಖ್ಯೆಗಳು 7ರಿಂದ ಭಾಗಿಸಲ್ಪಡುತ್ತವೆ? ಮೂರು ಅಂಕಿಗಳ ಎಷ್ಟು ಸಂಖ್ಯೆಗಳು 7ರಿಂದ ಭಾಗಿಸಲ್ಪಡುತ್ತವೆ? ಮೂರು ಅಂಕಿಗಳ ಸಂಖ್ಯೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತಾ? 100ರಿಂದ ಸ್ಟಾರ್ಟ್ ಆಗುತ್ತಾ? 100, 101 7ರಿಂದ ಭಾಗ ಆಗಲ್ಲ. 102 ಇದು ಭಾಗ ಆಗಲ್ಲ. 103 7ರಿಂದ ಭಾಗ ಆಗಲ್ಲ. 104 ನೋಡ್ರಿ, 34 ಆತು. 33, 32, 31 ಇಲ್ಲ. 105 3 ಉಳಿತು 35 ಆತು. ಅಂದ್ರ ಈ ಸಂಖ್ಯೆ 7ರಿಂದ ಭಾಗ ಆಗತ್ತಿದ. ಇಲ್ಲಿಂದ ಸ್ಟಾರ್ಟ್ ಆತು ನೋಡ್ರಿ, 105ರಿಂದ ಸ್ಟಾರ್ಟ್ ಆತು. 105 ನೆಕ್ಸ್ಟ್ 7 ಕುಡಿಸಿದ್ರ ಅದಕ್ಕ 112, ಅದಕ್ಕೆ 7 ಕುಡಿಸಿದ್ರ 719, ಅದಕ್ಕೆ 7 ಕುಡಿಸಿದ್ರ 126 ಅಂಡ್ ಸೊ ಆನ್. ಇದೇ ತರ ಮುಂದುವರಿಯುತ್ತ. ಅಂದ್ರ ಮೂರು ಅಂಕಿಗಳ ಎಷ್ಟು ಸಂಖ್ಯೆಗಳು 7ರಿಂದ ಭಾಗಿಸಲ್ಪಡುತ್ತವೆ? ಕೊನೆಯ ಸಂಖ್ಯೆ ಏನಿರುತ್ತ? ಇದು ಮೂರು ಅಂಕಿ ಸಂಖ್ಯೆ ಇತ್ತಂದ್ರ ಕೊನೆಯ ಸಂಖ್ಯೆ ಮೂರು ಅಂಕಿದು 999, ಮೂರು ಅಂಕಿ ಇದು, ಸರಿನಾ? ಇದು 7ರಿಂದ ಭಾಗ ಆಗತ್ತನ? ಏಳು ಒಂದ್ಲೆ ಏಳು ಒಂದ್ಲೆ 29 ಆತು. ಏಳ ಎಂಟ್ಲೆ ಏಳು ನಾಲ್ಕಲೆ 28, ಒಂದ್ ಉಳಿತು 19 ಆತು, ಭಾಗ ಆಗಲ್ಲ. 998 ನೋಡ್ರಿ, ಒಂದ್ಲೆ ನಾಲ್ಕಲೆ ಎಷ್ಟು ಉಳಿಯಿತು? 28 ಒಂದು 18 ಆತು. ಇದು ಭಾಗ ಆಗಲ್ಲ. 18 ಆತು, ಇದು 17 ಆಗುತ್ತ. ನೆಕ್ಸ್ಟ್ 16 ಆತು, 15 ಆತು, 4 ಅಂದ್ರ 994 ಏಳರಿಂದ ಭಾಗ ಆಗತ್ತೆ. ಈಗ ಕೊನೆಯ ಸಂಖ್ಯೆ 994, ಇದು ಏಳರಿಂದ ಭಾಗ ಆಗುತ್ತ. 994. N is equal to L is equal to ಕೊನೆಯ ಸಂಖ್ಯೆ L, N is equal to L is equal to 994 ಐತಿ. ಎ is equal to 105, D ಅಂದ್ರ 112 ಮೈನಸ್ 105 is equal to 7. N ಕಂಡುಹಿಡಿಬೇಕು ಎಷ್ಟು ಅಂತ, ಸರಿನಾ? A n is equal to ಸೂತ್ರ a n is equal to a plus n minus 1 into d. A n 994 ಇದೆ. ಎ ಅಂದ್ರ 105 ಪ್ಲಸ್ ಎನ್ ಗೊತ್ತಿಲ್ಲ, n minus 1 into d ಅಂದ್ರ 7. 994 is equal to 105 plus 7, 7 n minus 7. 994 is equal to 105 minus 7 ಅಂದ್ರ 98 ಪ್ಲಸ್ 7 ಎನ್. 994 ಮೈನಸ್ 98 is equal to 7 N. ನೋಡ್ರಿ, 994ರೊಳಗ 98, 14ರೊಳಗೆ 8 ಹೋದ್ರ 6, ಕೈಲ ಬಂತು 1, 19ರೊಳಗ 9 ಹೋದ್ರ, 19ರೊಳಗ 10 ಹೋದ್ರ 9, ಕೆಲ ಬಂತು 1, 8, 896. 896 is equal to 7 N. N is equal to 896 divide by 7. ಏಳು ಒಂದ್ಲೆ ಏಳು ಒಂದ್ಲೆ ಒಂದು ಉಳಿತು 19 ಆತು. ಏಳು ಎರಡ್ಲೆ 14, ಐದು ಉಳಿತು 56 ಆತು, ಎಂಟ್ಲೆ. ಎನ್ is equal to 128. ಎಷ್ಟು? 128 ಪದಗಳು.
14ನೇದು, 10 ಮತ್ತು 250ರ ನಡುವಿನ 12ರ ಗುಣಕಗಳ ಸಂಖ್ಯೆ ಎಷ್ಟು ಅಂತ ಕೇಳ್ಯಾರ. ಈಗ ನೋಡ್ರಿ, 10 ನಂತರ ಕೇಳಿರೋದ್ರಿಂದ 12, ನಾಲ್ಕರ ಗುಣಕಗಳನ್ನು ಕೇಳ್ಯಾರಲ್ಲ, 12, 16, 20, 24 ಅಂಡ್ ಸೊ ಆನ್. 250 ನಾಲ್ಕರಿಂದ ಭಾಗ ಆಗತ್ತಾ? ನಾಲ್ಕು ಅಂದ್ರ ನಾಲ್ಕು ಆರ್ಲಿ 24, ಒಂದ್ ಉಳಿತ ಹತ್ತು ಹತ್ತು, ನಾಲ್ಕು ಏಳ್ಲೆ 62 ಸಮಥಿಂಗ್ ಬರುತ್ತಾ? ಇಲ್ಲ. 249 ಭಾಗ ಆಗಲ್ಲ. 248 ನೋಡೋಣ. 248 ಭಾಗಾಕಾರ ನಾಲ್ಕು, ಎರಡು ನಾಲ್ಕು ಆರ್ಲೆ 24, ನಾಲ್ಕು ಏಳ್ಲೆ, ಸರಿ, ಇದು ಭಾಗ ಆಗುತ್ತಾ? 248. ಈಗ ಶ್ರೇಣಿಯ ಪ್ಯಾಟರ್ನ್ ಸಿಕ್ತು ನಮ್ಗ, ಸರಣಿಯ ಕ್ರಮ ಸಿಕ್ತು. ಈಗ ಎ is equal to 12 ಆಯ್ತು. ಡಿ is equal to ಯಾವುದೇ ಎರಡು ಅನುಕ್ರಮ ಸಂಖ್ಯೆಗಳನ್ನು ತೆಗೆದುಕೊಂಡು ಡಿ ಅನ್ನು ಕಂಡುಹಿಡಿತೀವಿ. 16 ಮೈನಸ್ 12 ಅಂದ್ರ 4. ಮತ್ತ ಎ ಅನ್ನು ಗೊತ್ತೈತಿ ನಮ್ಗ 248 ಅಂತಂದು. ಎನ್ is equal to ಎಷ್ಟು ಅನ್ನೋದನ್ನ ಕಂಡುಹಿಡಿಬೇಕು. ಈಗ a n is equal to a plus n minus 1 into d. A n ಗೊತ್ತಿದೆ 248 is equal to A ಅಂದ್ರೆ 12 ಪ್ಲಸ್ ಎನ್ ಅಂದ್ರೆ ಗೊತ್ತಿಲ್ಲ ಎನ್ ಮೈನಸ್ 1, ಡಿ ಅಂದ್ರೆ 4. 248 is equal to 12 plus 4 n minus 4. 248, 12ರೊಳಗ 4 ಹೋದ್ರ 8 ಪ್ಲಸ್ 4 ಎನ್. 248 ಮೈನಸ್ 8, ಈ ಎಂಟನ್ನ ಈ ಕಡೆ ತಗೊಂಡ್ರೆ ಮೈನಸ್ ಆಗುತ್ತೆ, is equal to 4 N. ಇದೇನಾಯ್ತು? 248 minus 8 ಅಂದ್ರೆ 240. 4 ಎನ್ is equal to 240. N is equal to 240 divide by 4. ನಾಲ್ಕು ಒಂದ್ಲೆ ನಾಲ್ಕು ಆರ್ಲೆ ಸೊನ್ನೆಗೆ ಸೊನ್ನೆ. ಎನ್ is equal to 60. N is equal to 60.
15ನೇ ನೋಡ್ರಿ, ಎನ್ ಯಾವ ಬೆಲೆಗೆ 63, 65, 67 ಅಂಡ್ ಸೊ ಆನ್ ಮತ್ತು 3, 10, 17 ಅಂಡ್ ಸೊ ಆನ್ ಈ ಸಮಾಂತರ ಶ್ರೇಣಿಗಳ ಎನ್ನನೇ ಪದಗಳು ಸಮವಾಗಿರುತ್ತವೆ ಅಂತ ಕೇಳ್ಯಾರ. ಇಲ್ಲಿ ನೋಡ್ರಿ, ಮೊದಲನೇದ್ದು 63, 65, 67 ಅಂಡ್ ಸೊ ಆನ್. ಬೆಲೆ ಕೇಳೋದ್ರಿಂದ ಎ is equal to, ಇಲ್ಲೇ A is equal to 63, D is equal to 65 minus 63 is equal to 2. N is equal to ಗೊತ್ತಿಲ್ಲ ಏನು ಅಂತ ಕಂಡುಹಿಡಿಬೇಕು ಅದನ್ನೇ. ಈಗ ನಾವ್ ಹೆಂಗ್ ಬರಿತೀವಿ? A n is equal to a plus n minus 1 into d. A n is equal to a ಅಂದ್ರ 63 plus n minus 1 into d ಅಂದ್ರ 2. A n is equal to 63 plus 2 n minus 2. 63ರೊಳಗ 2 ಹೋದ್ರ 61. A n is equal to 61 plus 2 n. Call this as equation number 1. ಇವಾಗ ನೋಡ್ರಿ, ನೆಕ್ಸ್ಟ್ ಇದು 3, 10, 17 ಅಂಡ್ ಸೊ ಆನ್. ಇಲ್ಲೈತಿ a is equal to 3 10, d is equal to 10 minus 3. 10 minus 3 ಅಂದ್ರೆ 7. ಎನ್ is equal to ಎಷ್ಟು ಅನ್ನೋದನ್ನ ಇಲ್ಲಿನೂ ಕಂಡು ಹಿಡಿಬೇಕಾಗಿದೆ. ಈಗ a n is equal to a plus n minus 1 into d ಸೂತ್ರ. ಎ ಎನ್ ಗೊತ್ತಿಲ್ಲ, ಎ ಅಂದ್ರ 3 ಪ್ಲಸ್ ಎನ್ ಮೈನಸ್ 1 ಗೊತ್ತಿಲ್ಲ, ಡಿ ಅಂದ್ರ 7. A n is equal to 3 plus 7 n minus 7. ಈಗ ಎ 3 ಮೈನಸ್ 7 ಅಂದ್ರ ಮೈನಸ್ 4. A n is equal to minus 4 plus 7 n. Call this as equation number 2. ಈಗ ಸಮೀಕರಣ 1 ಮತ್ತು 2ರಿಂದ, ಸಮೀಕರಣ 1 ಮತ್ತು 2ರಿಂದ, ಸಮೀಕರಣ 1 ಮತ್ತು 2ರಿಂದ ಇಲ್ಲಿ 7n ದೊಡ್ಡದಿದೆ, ಅದಕ್ಕಾಗಿ ಇದನ್ನ ಎರಡನ್ನ ಮೊದಲು ಬರಿತೀನಿ. A n is equal to -4 plus 7n. ಸಮೀಕರಣ 1, a n is equal to 61 plus 2n. Change the sign, ಚಿಹ್ನೆಯನ್ನ ಬದಲಾವಣೆ ಮಾಡ್ರಿ. ಇದು ಹೋಯ್ತು. -4 ಮೈನಸ್ 61 ಅಂದ್ರ ಮೈನಸ್ 65, ಇದು 0 ಮೈನಸ್ 65 ಪ್ಲಸ್ 5 ಪ್ಲಸ್ 5n. 5n is equal to 65, n is equal to 65 by 5. ಐದ ಒಂದ್ಲೆ ಐದ ಒಂದ್ಲೆ ಒಂದು ಉಳಿತು, 15 ಆಯ್ತು, ಐದು ಮೂರ್ಲೆ. N is equal to 13ರೊಳಗ ಇವು ಎರಡೂ ಸಮೀಕರಣಗಳು ಸಮವಾಗಿರುತ್ತವೆ. ಇದಿಷ್ಟು ಈ ವಿಡಿಯೋದಲ್ಲಿ. ಮುಂದಿನ ಲೆಕ್ಕಗಳನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ.